ಉತ್ತಮ ಮಳೆ ಆಗ್ತಾ ಇದೆ, ಆದರೆ ಗೊಬ್ಬರ ಇಲ್ಲ. ರಸಗೊಬ್ಬರ ಸಿಗದೆ ದಿನನಿತ್ಯ ರೈತರು ಅಲೆದಾಡಿ ಅಲೆದಾಡಿ ಪಾಪ ಸಾಕಾಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಉತ್ತಮ ಮಳೆ ಆಗ್ತಾ ಇದೆ, ಬೆಳೆ ಬೆಳೆಯೋದಕ್ಕೆ ಒಳ್ಳೆಯ ಸಂದರ್ಭ, ಆದರೆ ರಸಗೊಬ್ಬರ ಸಿಗ್ತಾ ಇಲ್ಲ. ದಿನನಿತ್ಯ ರೈತರು ಓಡಾಡ್ತಾ ಇದ್ದಾರೆ. ರಾಯಚೂರಲ್ಲಿ ರೈತರ ಗೋಳು ಕೇರೆ ಕೇಳೋರು ಯಾರು? ಜಿಲ್ಲಾದ್ಯಂತ ಮೂರು ದಿನಗಳಿಂದ ಉತ್ತಮ ಮಳೆ ಆಗ್ತಾ ಇದೆ. ಬೆಳೆಗಳಿಗೆ ಗೊಬ್ಬರ ಹಾಕೋದಕ್ಕೆ ರೈತರು ಹರಸಾಹಸವನ್ನ ಪಡಬೇಕಾಗಿದೆ. ದಿನನಿತ್ಯ ಸೊಸೈಟಿ, ಖಾಸಗಿ ಅಂಗಡಿಗಳಿಗೆ ಸುತ್ತಾಡಿ ಸುಸ್ತಾಗಿ ಹೋಗಿದ್ದಾರೆ. ಯೂರಿಯಾ ಸಿಗದೆ, ಯೂರಿಯಾ ಗೊಬ್ಬರ ಸಿಗದೆ ಸರ್ಕಾರದ ವಿರುದ್ಧ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಗೊಬ್ಬರ ಕೊಟ್ಟಿದ್ದೇವೆ ಅಂತ ಸುಳ್ಳು ಹೇಳಿದ್ರ ಹಾಗಾದ್ರೆ ಅಧಿಕಾರಿಗಳು? ಕೆಡಿಪಿ ಸಭೆಯಲ್ಲಿ ಸಚಿವರ ಮುಂದೆ ಗೊಬ್ಬರ ಕೊಟ್ಟಿದ್ದೇವೆ ಎಂದಿದ್ರು. ಸಚಿವ ಶರಣ್ ಪ್ರಕಾಶ್ ಪಾಟೀಲ್ರಿಗೆ ತಪ್ಪು ಮಾಹಿತಿ ನೀಡಿದ್ರು. ಸಚಿವರಿಗೆ ತಪ್ಪು ಮಾಹಿತಿ ನೀಡಿದ್ದ ಕೃಷಿ ಅಧಿಕಾರಿ PrakashChavhan. ಉತ್ತಮ ಮಳೆ ಆಗ್ತಾ ಇದೆ, ಆದರೆ ಗೊಬ್ಬರ ಇಲ್ಲ. ಗೊಬ್ಬರ ಬೇಕೇ ಬೇಕಲ್ವಾ ಒಂದು ಬೆಳೆ ಬೆಳಿಬೇಕು ಅಂತ ಅಂದ್ರೆ. ರಸಗೊಬ್ಬರ ಸಿಗದೆ ಪಾಪ ರೈತರು ಕಂಗಾಲಾಗಿ ಹೋಗಿದ್ದಾರೆ. ರಾಯಚೂರಲ್ಲಿ ರೈತರು ಪ್ರತಿನಿತ್ಯ ಗೋಳಾಡ್ತಾ ಇದ್ದಾರೆ. ಜಿಲ್ಲೆಯಾದ್ಯಂತ ಮೂರು ದಿನಗಳಿಂದ ಒಳ್ಳೆ ಮಳೆ ಆಗ್ತಾ ಇದೆ, ಬೆಳೆ ಬೆಳಿಬೇಕು ಸ್ವಾಮಿ, ಗೊಬ್ಬರ ಕೊಡಿ ನಮಗೆ ಅಂತ ಹೇಳಿ ಸೊಸೈಟಿಗೆ ಹೋಗ್ತಾರೆ, ಬೇರೆ ಬೇರೆ ಖಾಸಗಿ ಅಂಗಡಿಗಳಿಗೆ ಹೋಗ್ತಾರೆ. ಎಲ್ಲೂ ರಸಗೊಬ್ಬರ ಸಿಗ್ತಾ ಇಲ್ಲ, ಯೂರಿಯಾ ಗೊಬ್ಬರ ಸಿಗ್ತಾ ಇಲ್ಲ. ಯಾಕೆ ಅಂತ ಹೇಳಿ ಒಂದು ಪ್ರಶ್ನೆ.
ನಾವು ಇಪ್ಪತ್ತು ಎಕರೆ ಹತ್ತಿ ಇಟ್ಟಿದ್ದೀವಿ sir. D A P urea masala ಕೇಳಿದರೆ ಇಲ್ಲ ಅಂತ ಹೇಳ್ತಾರೆ ಸರ್. ಅದು ಕೇಳಿದರೆ ಸ್ವಲ್ಪ ಹೊತ್ತು ನಿಂತು ಕೇಳಿದರೆ ಅಟ್ಯಾಚ್ ಅಂತ ಕೊಡ್ತಾರೆ ಸರ್. ಅದಕ್ಕೆ ನಾವು ವಾರ ಆಯ್ತು ಸರ್ ತಿರ್ಗಾಗ. ಸೊಸೈಟಿಯಲ್ಲಿ ಸಿಗವಲ್ದು, ಇಲ್ಲಿ ಸಿಗವಲ್ದು. ಏನನ್ನಂದರೆ ಅಲ್ಲಿ ಆಫೀಸರ್ಸ್ ಬಳಿಗೆ ಹೋದರೆ ಆದಂತ ಹೇಳ್ತಾರೆ ಸರ್. ಇಲ್ಲಿಗೆ ಬಂದ ಮೇಲೆ ಇಲ್ಲ ಅಂತ ಹೇಳ್ತಾರೆ. ನಮ್ಮಲ್ಲಿ ಸ್ಟಾಕ್ ಇಲ್ಲ, ಕಲಸಾಗಿದೆ ಅಂತ ಹೇಳ್ತಾರೆ ಸರ್. ಈಗ ಗುಣಮಟ್ಟ ಆಗಿ ಮಳೆ ಬಿದ್ದೆ ಸರ್. ಈಗ ಮಳೆ ಬಿದ್ದಾಗ ಮಸಾಲೆ ಇಲ್ಲ, ಮಸಾಲೆ ಇದ್ದಾಗ ಮಳೆ ಇರಲ್ಲ ಸರ್. ನಾವು ಇವತ್ತಿಲ್ಲ ನಾಳೆ ಹಾಕ್ತೀವಿ ಅಂತ ಹೇಳಿ ಸರ್. ಈಗ ನಾವು ಟೈಮ್ಗೆ ಮಸಾಲೆ ಹಾಕಿದರೆ ಅಲ್ಲಿ ಬೆಳಿತೇವೆ ಸರ್, ಇಲ್ಲಾಂದರೆ ಬೆಳೆಯೋಕ್ಕಾಗಂಗಿಲ್ಲ. ಇನ್ನೊಂದು ಹತ್ತು ದಿವ್ಸಕ್ಕೆ ಸಿಗ್ತದಂತ ಹೇಳ್ದೆ ಸರ್ ಅವರು. ನಮ್ಗೆ ಹತ್ತು ದಿವ್ಸಕ್ಕೆ ಮಳೆ ಬರ್ಬೇಕಲ್ಲ ಸರ್, ಅದು ದೊಡ್ಡ ಪ್ರಾಬ್ಲಮ್ ಆಗಿ ಆಗಿದೆ ಸರ್. ನಾವು ಸರ್ಕಾರಕ್ಕೆ ಇಷ್ಟೇ ಕೇಳ್ಕ ಸರ್, ಸಮಯಕ್ಕೆ ಸರಿಯಾಗಿ ನಮ್ಗೆ ಮಸಾಲ ರಸಗೊಬ್ಬರ ಕೊಡ್ಬೇಕಾಗಿ ಕೇಳ್ಕೊಂತೀವಿ ಸರ್. ಸರ್.
ತೊಗರಿ, ಹತ್ತಿ, ಒಂದು ಎಂಟು ಎಕರೆ ಹತ್ತಿ ಹಾಕೀವ್ರಿ, ಒಂದು ಐದು ಎಕರೆ ತೊಗರಿ ಹಾಕೀವಿ. ಹೊಡಿಬೇಕಂತಂದ್ರೆ ಗೊಬ್ಬರ ಇಲ್ಲ, ಏನಿಲ್ಲ, ಹಿಂಗೆ ಹಿಂಗಾದ ನಮ್ಮದು ಲೆಕ್ಕ. ಕೇಳಿದ್ರೆ ಎಲ್ರಿ ಹೀರೆ ಇಲ್ಲ ಅಂತಾರೆ. ಹೀರೆ ಇಲ್ಲ ನೋಡ್ರಿ, ಬರೀ ಡಿ ಎ ಪಿ ಅದ ಹತ್ತು ಇಪ್ಪತ್ತಾರು ಹದಿಮೂರು ಹದಿಮೂರು ಜೀರೋ ಅದ. ಹುರುಡಿಲಿದ್ದ ಅಲ್ಲಿ ಸುಸೈಟಿ ಕೇಳಿದ್ರೆ ಅಲ್ಲಿ ಇಲ್ರಿ, ಬಂದಿಲ್ಲ ಅಂತಾರೆ. ಗೊಬ್ಬರ ಸಿಗ್ಲಿಕ್ರೆ ಆಯ್ತು ರೀ, ಮತ್ತೆ ಹೋಗದೆ ಮತ್ತೆ ಗಾಡಿ ತಗೊಂಡು ಬಂದೀವಿ, ಇವಾಗ ಏನು ಮಾಡೋದು ಅದು?
ಇದು ಸಪ್ಲೈ ಇಲ್ಲ.
ಹಾ, ಎಷ್ಟು ದಿವಸ ಆಯ್ತು?
ನಮ್ಮಲ್ಲಿ ಬರಲ್ಲ. ನಮ್ಮಲ್ಲಿ ಒಂದು ಒಂದು ಐದಾರು ದಿವಸ ಆಯ್ತು ಬಂದಿಲ್ಲ.
ಹಾ, ರೈತರು ಬಂದು ಕೇಳ್ತಾ ಇದಾರೆ, ಅವರಿಗೆಲ್ಲ ಏನ್ ಹೇಳ್ತಿದ್ರಿ?
ಏನ್ ಹೇಳ್ತಾ ಇದೀವಿ, ಬರ್ತದ ಬಂದು ತಗೊಂಡೋಗ ಅಂತ ಹೇಳ್ತಾ ಇದೀವಿ.
ಹಾ ಹಾ
ಅವ್ರು ಕೆಲವ್ರು ಏನ್ ಮಾಡ್ತಾರ, ಔಷಧಿ ಇದ್ದಾಗ ತಗೊಂತಾರ. ಕೆಲವು ಲಿಕ್ವಿಡ್ ಲಿಕ್ವಿಡ್ ಕೊಡಕತ್ತೀವಿ. ಇದು ಯೂರಿಯಾ ಲಿಕ್ವಿಡ್, ಇದು ಇದು ರೆಕಮೆಂಡ್ ಮಾಡಕತ್ತೀವಿ.
ಹಾ ಹಾ ಓಕೆ.
ಇದು ತಗೋರಿ ಅಂದ್ರೆ ಒಯ್ದವ್ರು ಒಯ್ಲಿ, ಅವ್ರಿಗೆ ಬೇಡ ಬಿಡ್ಲಿ ಅವ್ರಿಗೆ.
ಹ್ಮ್ ಒಂದ್ ಚೀಲ ಎಷ್ಟಕ್ಕೆ ಮಾರ್ತಾ ಇದ್ರಿ ಯೂರಿಯಾ?
ಎರಡ್ ನೂರ ಅರವತ್ತಾರು.
ಆರು ರೂಪಾಯಿ.
ಹಾ ಆಯ್ತು.
ಹಾ ಸರ್. ಈಗ ಯೂರಿಯಾ ಸಿಗಲ್ಲ, ಈ ಎದಕ್ಕೆ ಎದಕ್ಕೆ ಬಳಸ್ತಾರೆ?
ಯೂರಿಯಾ ಆಕ್ಚುಲಿ ನೈಟ್ರೋಜನ್, ಅದು ಗಿಡ ಬೆಳವಣಿಗೆ.
ಹ್ಮ್ ಹಾ ಸರ್.
ಅದು ಆ ಜನ ಅದು ಜ- ಜಾಸ್ತಿ ಆಗೋ ರೆಕಮೆಂಡೇಶನ್ ಜಾಸ್ತಿ ಆಗ್ಬಾರ್ದು ಅಂತ ಹೇಳ್ತಾರೆ ಅವರು.
ಹ್ಮ್
ಈ ಜನ ರೇಟ್ ಕಮ್ಮಿ ಇದ್ರೆ ಜಾಸ್ತಿ ಹಾಕತ್ತಾರ.
ಹ್ಮ್
ನಾವು ಬೇಡಪ್ಪ ಅಂತ ಹೇಳ್ತೀವಿ ಅವ್ರಿಗೆ.
ಹ್ಮ್
ಹಾ, ಹಂಗಾಗಿ ಏನ್ ಮಾಡ್ತೀವಿ, ಇದು ಒಯ್ತೈತಿವಿ.
ಹ್ಮ್
ಸ್ವಲ್ಪ ತಿಳಿದವರು ಒಯ್ಯಕತ್ತಾರ, ಆ ತಿಳಿಯಕರು ಬೇಡ ಮಗತ್ತಾರ.
ಹ್ಮ್ ಈಗ ಅವರ ಜೆ ಡಿ ಅವ್ರು ಹೇಳ್ತಾರೆ, ಅಗ್ರಿ ಜೆ ಡಿ ಅವರು ಐವತ್ ಸಾವಿರ ಮೆಟ್ರಿಕ್ ಟನ್ ಯೂರಿಯಾ ಜಿಲ್ಲೆಗೆ ಬಂದು ಅಂತಾರೆ.
ಹೌದು, ಕರೆಕ್ಟೇ ಇರ್ಬೋದು.
ಹ್ಮ್ ಹ್ಮ್ ಅಲ್ಲ ಅಲ್ಲ, ನಿಮ್ಮ ಅಂಗಡಿಗಳಿಗೆಲ್ಲ ಬಂದಿದೆ ಕರೆಕ್ಟ್ ಆಗಿ?
ಜಿಲ್ಲೆ ಅಂದ್ರೆ ಒಂದೇ ಊರಲ್ಲ ಇಲ್ಲಿ. ಇಲ್ಲ, ಅವು ಕೆಲವು ಕೆಲವು ಆರ್ ಸಿ ಬಂತು, ಆರ್ ಸಿ ಬಂತ ಕಂಪನಿ ಅದ, ಅದು ನಮ್ಮ ಡಿ ಎಚ್ ಇಲ್ಲ, ಬೇರೆ ಬಂದಿರ್ಬೋದು ಹಂಗ.
ಹ್ಮ್ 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 ಓಕೆ, ತಮ್ಮ ಹೆಸರು ಹೇಳ್ರಿ.
ಗೋಪಾಲ್ ಕೃಷ್ಣ.
ಎಸ್, ಮಹೇಶ್ ಅಂತ ಹೇಳಿ ರೈತರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಮಹೇಶ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ಏನ್ ಗೊಬ್ಬರದ ಸಮಸ್ಯೆ ಯಾಕೆ ಸಿಗ್ತಾ ಇಲ್ಲ ನಿಮಗೆ?
ಸರ್, ಇಷ್ಟಕ್ಕೆ ನಾಲ್ಕೈದು ದಿವಸ ಆಯ್ತು ಸರ್. ಸಮೀಪ ಅಂದ್ರೆ ಒಂದು ವಾರ ಆಯ್ತು ಸರ್ ತಿರ್ಗಾಕ.
ಹಾ ಹಾ
ಮಳೆ ಬಿದ್ದ ಸರ್, ಅದಕ್ಕೆ ತಿರ್ಗಾಕತ್ತೀವಿ, ಸಿಗ್ತಾ ಇಲ್ಲ ಗೊಬ್ಬರ. ಯೂರಿಯಾ ಮತ್ತು ಡಿ ಎ ಪಿ ಸಿಗ್ತಾ ಇಲ್ಲ ಸರ್.
ಹ್ಮ್ ಅದೇ ಯಾಕಂತೆ ನೀವು ಸೊಸೈಟಿಗೆ ಹೋಗ್ತೀರಲ್ಲ, ಅವ್ರನ್ನ ಅಲ್ಲಿರೋನ್ ಕೇಳಿರಿ ಏನು ಹೇಳ್ತಾರೆ ಅವರು?
ಅದಕ್ಕೆ ಸ್ಟಾಕ್ ಕಲಸ್ ಆಗಿದೆ ಅಂತ ಹೇಳ್ತಾರೆ ಸರ್ ಅವರು.
ಮತ್ತೆ ತರಿಸ್ಕೋಬೇಕಲ್ವಾ? ಐದು ದಿನದಿಂದ ಏನು ಮಾಡ್ತಿದ್ದಾರೆ ಹಾಗಾದ್ರೆ?
ಸರ್, ಅವ್ರು ಕೇಳಿದ್ರೆ ಮಳೆ ಬಿದ್ದದ, ಎಲ್ಲ ಕಲಸ್ ಆಗಿದೆ, ಬರ್ತದ, ಇವತ್ತು ಬರ್ತದ ನಾಳೆ ಬರ್ತದ ಅಂತ ಹೇಳ್ತಾರೆ ಸರ್ ಅಷ್ಟೇ.
ಹಾ
ಅದನ್ನ ಸರ್ ಅವ್ರು ಏನಂತಾರ, ಇಲ್ಲ ಬರ್ತದ ಅಂತ ಹೇಳ್ತಾರೆ ಸರ್ ಅವರು. ನಮಗೆ ಈಗ ಮಳೆ ಬಿದ್ದದ ಸರ್, ಈಗ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ನಮಗೆ ಈಗ ಸಿಕ್ಕರೆ ಚಲೋ ಸರ್.
ಹಾ
ನಮ್ಮನ್ನೇ ನಾಲ್ಕೈದು ದಿವಸ ಆದ್ಮೇಲೆ ಬಿಟ್ಟರೆ ಸಿಕ್ಕರೆ ಏನು ನಮ್ಗೆ ಸರಿ ಹೋಗಲ್ಲ ಸರ್. ಹಸಿ ಎಲ್ಲ ಮುಗಿದ್ಮೇಲೆ ಒಣ ಭೂಮಿಗೆ ಆಗ್ಬೇಕಾಗುತ್ತೆ ಸರ್ ನಾವು.
ಹಾ
ಅದಕ್ಕೆ ಸರ್ ಒಂದು ನಾ ಒಂದು ವಾರ ಮೇಲೆ ಸರ್ ತಿರ್ಗಕತ್ತೀವಿ. ಅದೇ ಸರ್, ಒಂದು ಎರಡು ಮೂರು ಕೊಡ್ತಾರೆ ಸರ್ ಅಷ್ಟೇ.
ಅಲ್ಲ, ಒಂದು ಎರಡು ಮೂರು ಚೀಲ ಸಿಗ್ತಾ ಇದೆ ಹಾಗಾದ್ರೆ ನಿಮಗೆ?
ಹಾಂ ಸರ್, ಅದು ಏನು ಸಿಕ್ಕೇ ಇಲ್ಲ ಸರ್. ಮೊನ್ನೆ ಒಂದು ಸಲ ಸಿಕ್ಕಿತ್ತು ಅದೆಷ್ಟು ಸರ್.
ಅಲ್ಲ, ಸಿಕ್ಕರು ಸಾಲ್ ಬೇಕಲ್ಲ ನಿಮ್ಗದು ಪಾಪ.
ಹಾಂ ಸರ್, ತಿರುಗಿ ತಿರುಗಿ ಸಾಕಾಗಿದೆ ಸರ್. ಅದಿಲ್ಲಿ ಭಾಳ ಕೊರತೆ ಸರ್. ಅದಕ್ಕೆ ಮತ್ತೆ ಅಟ್ಯಾಚ್ ಕೊಡ್ತಾರೆ ಸರ್, ಯೂರಿ ನ್ಯಾನೋ ಯೂರಿಯಾ ಅಂತೇಳಿ.
ನೋಡಿ, ಈಗ ಮೊನ್ನೆ ನಿಮ್ಮ ಉಸ್ತುವಾರಿ ಸಚಿವರು SharanPrakashPatil ಅವರೊಂದು ಸಭೆ ಮಾಡ್ತಾರೆ. ಆ ಸಭೆಯಲ್ಲಿ ಇದ್ರ ಬಗ್ಗೆ ಅಧಿಕಾರಿಗಳಿಗೆ ಕೇಳಿದಾಗ, ಸರ್ ಗೊಬ್ಬರ ಎಲ್ಲ ಕೊಡ್ತಾ ಇದೀವಿ ಸರ್ ನಾವು, ರೈತರಿಗೆ ಏನು ಸಮಸ್ಯೆ ಇಲ್ಲ ಅಂತ ಹೇಳಿದ್ರಿ ಅವರು.
ಹಾಂ ಅದೇ ಸರ್, ನಾ ಎಲ್ಲಿ ನೋಡಿದ್ರೆ ಇದೇ ಆತ ಸರ್, ಇದೇ ಅಂತ ಹೇಳ್ತಾರೆ ಸರ್ ಸಂಬಂಧಪಟ್ಟ ಆಫೀಸರ್ಸ್ಗಳು ಅವರೆಲ್ಲ.
ಹಾಂ ಹಾಂ
ಎಲ್ಲಿದೆ ಏನು ಮಾಡ್ತದೆ ನಮ್ಗೆ ರೈತರಿಗೆ ಸಿಗ್ ಸಿಗ್ತಾ ಇಲ್ಲ ಸರ್. ಅದು ದೊಡ್ಡ ಪ್ರಾಬ್ಲಮ್ ಆಗಿ ಕುಂತಿದೆ ಸರ್.
ಹ್ಞೂ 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 ಹ್ಞೂ
ಏನು ಹೆಂಗಂತ ಅದೇ ಸರ್, ನಮ್ಗೆ ಟೈಮ್ಗೆ ಇದು ರಸಗೊಬ್ಬರ ಸಿಕ್ಕರೆ ನಾಳೆ ಉತ್ತಮವಾದ ಬೆಳೆ ಬರ್ತದೆ ಸರ್.
ಹ್ಞೂ ಹ್ಞೂ
ಅವರು ನಾವೊಂದು ಸ ಅವರು ಒಂದು ಸಲ ಕೊಟ್ಟಾಗ ಸಿಕ್ಕಾಗ ನಾವು ಹಾಕಿದ್ರೆ ಸ್ವಲ್ಪ ಇಂಥ ಮುಂದೆ ಆದ್ಮೇಲೆ ಸರ್ ಬೆ ಬೆಳೆಗೆ ಟೈಮ್ಗೆ ಫಲವತ್ತತೆ ಕೊಟ್ಟರೆ ಮೇಡಮ್, ಕೊಟ್ಟರೆ ಸರಿಯಾಗಿ ಆಗುತ್ತೆ ಸರ್.
ಓಕೆ ಓಕೆ ಓಕೆ
ಅದು ಟೈಮ್ ಟು ಟೈಮ್ ಕೊಟ್ಟರೆ ಸರಿಯಾಗಿ ಆಗಲ್ಲ ಸರ್. ಅದಿಲ್ಲದೆ ಈಗ ಮಳೆ ಚಲೋ ಆಗ್ಯದ ಸರ್. ಈಗ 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 ಸಿಕ್ಕರೆ ನಮ್ಗೆ ಭಾಳ ಅನುಕೂಲ ಆಗುತ್ತೆ ಸರ್.
ಹ್ಞೂ
ಅದಿಲ್ಲದೆ
ಹೌದೌದೌದು, ಈಗ ಮಳೆ ಶುರುವಾಗಿದೆ, ಈಗಲೇ ತಾನೇ ಬೆಳೆ ಬೆಳೆಯೋದಕ್ಕೆ ಸಾಧ್ಯ, ಈಗ ಸಿಕ್ಕರೇನೆ ಅನುಕೂಲ.
ಹಾಂ ಸರ್, ಅದಿಲ್ಲದೆ sir urea D A P ಭಾಳ ಕೊರತೆ ಮಾಡ್ತಾರೆ ಸರ್.
ಹಾಂ
ಅದಿಲ್ಲದೆ ಹೋದ ವರ್ಷ ಇತ್ತು ಸರ್, ಇಷ್ಟೊಂದು ಇರಲಿಲ್ಲ ಒಂದು ಸರ್.
ಹಾಂ ಹಾಂ ಹಾಂ
ಈ ವರ್ಷ ಏನು ಪ್ರಾಬ್ಲಮ್ ನಮ್ಗೆ ತಿಳಿದ ಮಟ್ಟಿಗೆ ಅಂದರೆ ಸರ್, ಈ ವರ್ಷ ಬ್ಯಾಡಗಿ ಮೆಣಸಿನಕಾಯಿ ಭಾಳ ಜನ ಹಾಕಿಲ್ಲ ಸರ್.
ಹಾಂ
ಭಾಳ ಜನ ಹತ್ತಿ ಹಾಕ್ಯಾರ ಸರ್. ಒಂದೇ ಸಲ ಎಲ್ಲರಿಗೆ ಬೇಕಂದಾಗ ಸ್ವಲ್ಪ ಶಾರ್ಟೇಜ್ ಆಗಿರ್ಬೋದು ಅಂತ ನನ್ನ ಅನಿಸಿಕೆ ಸರ್ ಅಷ್ಟೇ.
Correct correct correct.
ಹಾಂ ಸರ್, ಏನಂದರೆ ವರ್ಷ ವರ್ಷ ಹಿಂಗೆ ಆಗ್ತಾ ಇದ್ದಿಲ್ಲ ಸರ್. ಯಾಕೆ ಆಗ್ತಾ ಇದ್ದಿಲ್ಲ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಈಗ ಹಚ್ತಿದೆ ಸರ್.
ಹಾಂ, ಸೊ ಈ ಬಾರಿ ಜಾಸ್ತಿ ಜನ ಹಾಕಿದ್ದಾರೆ ಅಂತ ಕಾಣಿಸುತ್ತೆ.
ಹ್ಞೂ ಸರ್, ಹೆಂಗೆ ಹಾಂ ಸರ್, ಜಾಸ್ತಿ ಜನ ಆಗ್ಯಾರ ಸರ್. ಒಂದು ಸ್ವಲ್ಪ ರಸಗೊಬ್ಬರಗೂ ಶಾರ್ಟೇಜ್ ಇರ್ಬೋದು ಸರ್.
ಹಾಂ ಹ್ಞೂ
ಅವ್ರು ಏನಂತ ಸಂಬಂಧಪಟ್ಟ ಅಧಿಕಾರಿಗಳು ಇದೆ ಎಲ್ಲ ಇದೆ ಎಲ್ಲಿಗೆ
ಅಲ್ಲ, ಏನು ಅಂತಿದ್ದಾರೆ ಇವಾಗ? ತರಿಸ್ಕೊಡ್ತೀನಿ ಅಂತಿದ್ದಾರಾ?
ಹೌದು ಸರ್, ಅವ್ರು ಏನಂತಾರೆ ಸರ್, ತರ್ಸ್ಕೊ ನೀವು ಯಾವ ಅಂಗಡಿಗೆ ಹೋಗಿದ್ದೀರಿ, ಎಲ್ಲಿಗೆ ಹೋಗಿದ್ರ ಅಂತ ಕೇಳ್ತಾರೆ ಸರ್ ಅವರು.
ಹ್ಞೂ ಓಕೆ.
ನಾವು ಅವಾಗ ಕೇಳಿದ್ರೆ ಯಾರ ಹೆಸರು ಹೇಳ್ಬೋದು ಸರ್, ಎಲ್ಲರ ಹೆಸರು ಅವ್ರು ಇದೆ ಇಲ್ಲ ಬರ್ತದ ನಾಳೆ ಬರ್ತದ ಇವತ್ತು ಬರ್ತದ ಅಂತ ಅದೇ ಹೇಳ್ತಾರೆ ಸರ್.
ಹಾಂ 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 ಇರಲಿ, ನಾವು ಇದನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳ ಗಮನಕ್ಕೆ, ಸಚಿವರ ಗಮನಕ್ಕೆ ತರುವಂಥ ಪ್ರಯತ್ನ ಪಡ್ತೀವಿ.
ಅದೇ ಬರ್ತ.
Thank you so much Mahesh ಅವರ Guarantee News ಜೊತೆಗೆ ಮಾತನಾಡಿದ್ದಕ್ಕೆ. ಕೃಷಿ ಅಧಿಕಾರಿ PrakashChavhan ಅವರಿಗೆ ನಾವು ಕರೆಯನ್ನು ಮಾಡ್ತಾ ಇದ್ದೀವಿ, ಆದರೆ ಪಾಪ ಅವರು ಕರೆ ಸ್ವೀಕರಿಸ್ತಾ ಇಲ್ಲ. ಇದ್ರ ಬಗ್ಗೆ ಕೆ ಡಿ ಪಿ ಸಭೆಯಲ್ಲಿ ಇವರೇ SharanPrakashPatil ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ದು. ಮೇ ಬಿ ಅಲ್ಲಿ ಮಾತಾಡ್ತಾ ಇದ್ದಾರಲ್ಲ ಇಬ್ಬರು, ಸ್ಕ್ರೀನಲ್ಲಿ ನಿಮ್ಗೆ ತೋರಿಸ್ತಾ ಇದ್ರಿ ಇದ್ದೀವಿ, ಅದರಲ್ಲಿ ಒಬ್ಬರು ಯಾರು PrakashChavhan ಕೃಷಿ ಅಧಿಕಾರಿ. ಸೊ ಅವರೇ ಹೇಳಿದ್ದಾರೆ ಗೊಬ್ಬರದೇನು ಶಾರ್ಟೇಜ್ ಇಲ್ಲ ಸರ್, ರೈತರಿಗೆಲ್ಲ ಕೊಡ್ತಾ ಇದ್ದೀವಿ ನಾವು ಅಂತ ಹೇಳಿ. ಈಗ ನೋಡಿದರೆ ಅಲ್ಲಿ ಪಾಪ ರೈತರಿಗೆ ಗೊಬ್ಬರ ಸಿಗ್ತಾ ಇಲ್ಲ.
ನಂತರ ಈಗ ಮತ್ತೆ ಅಲಾಟ್ಮೆಂಟ್ ಈಗ ಮಾಡ್ತೀವಿ ಮೇಡಮ್. ಆಮೇಲೆ ಡಿ ಎ ಪಿ ಅಲ್ಲಿ ಒಂಬತ್ತು ಟನ್ ಕೊಟ್ಟಿದ್ವಿ. ದೇವದುರ್ಗ ಎಫ್ ಪಿ ಒಗೆ ಇನ್ನೊಂದು ಎಫ್ ಪಿ ಒಗೆ ಅರವತ್ಮೂರು ಒಂಬತ್ತು metric ton madam. T A P C M S ದೇವದುರ್ಗಕ್ಕೆ ನೂರ ಹದಿನೆಂಟು, ಯೂರಿಯಾ ಹದಿನೆಂಟು ಡಿ ಎ ಪಿ ಮೆಟ್ರಿಕ್ ಟನ್ಗಳಲ್ಲಿ ಮೇಡಮ್. ಸೊ ಈ ತರ ನಾವ್ ಏನ್ ಪ್ರತಿ ರೇಟ್ ನಮಗೆ ಅಲಾಟ್ಮೆಂಟ್ ಬರ್ತದೆ ಮೇಡಮ್, ನಾವು ಇಪ್ಪತ್ತೈದು ಪರ್ಸೆಂಟ್ ಆ ರೇಟ್ ಅಲ್ಲಿ ತಗೋತೀವಿ ಬಫರಿಗೆ, ಉಳಿದ ಎಪ್ಪತ್ತೈದು ಪರ್ಸೆಂಟ್ ನೇರವಾಗಿ ಡೀಲರ್ಗಳಿಗೆ ಹೋಗುತ್ತೆ ಮೇಡಮ್. ಈ ಇಪ್ಪತ್ತೈದು ಪರ್ಸೆಂಟ್ ಅಲ್ಲಿ ಮೇಡಮ್ ನಮ್ಮ ಎಂಟೈರ್ ಜಿಲ್ಲೆಯಲ್ಲಿ ಅರವತ್ನಾಲ್ಕು ಸೊಸೈಟಿ ಮತ್ತೆ ಎಫ್ ಪಿ ಒಗಳು ಸೇರಿ ಅರವತ್ನಾಲ್ಕು ಇದಾವೆ ಮೇಡಮ್. ಇವುಗಳಿಗೆ ವಿತರಣೆ ಮಾಡ್ತಾ ಇದೀವಿ.